ನನ್ನ ಹೆಸರು ಹ್ಞೂ ಹಾಂ ನನಗೆ ಒಂದು ಹುಡುಗಿ ಮೇಲೆ ಲವ್ ಆಗಿತ್ತು.
ಭೀಮೆ. ಭೀಮೆ.
ಅವಳ ಹೆಸರು ಶ್ರುತಿ. ಆದರೆ ಅವಳು ನಾನೆಷ್ಟೇ ಕಾಳು ಹಾಕಿದ್ರೂ ಕೇರೇ ಮಾಡ್ತಿರ್ಲಿಲ್ಲ. ಈ ಹುಡುಗಿ ಸವಾಸ ಬೇಡ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಇದ್ನಪ್ಪ. ಅವಳು ಕೈ ಬಳೆ ಸದ್ದು ಮಾಡಿದ್ಲು, ಕಿವಿ ಜೊತೆಗೆ ನನ್ನ ಎದೆನೂ ಜಲ್ಲಂತು. ಅಂತೂ ಇಂತೂ ನಮ್ಮಿಬ್ಬರ ಮಧ್ಯೆ ಲೈಟಾಗಿ ಲವ್ ಆಯಿತು. ಒಂದಿನ ನಾನು ನಮ್ಮ ಹುಡುಗಿನೂ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡ್ ಬರ್ತಾ ಇದ್ವಿ. ನಮ್ಮ ಹುಡುಗಿ ಕಾಲನ್ ಚಪ್ಪಲಿ ಕಿತ್ತೋಯ್ತು. ಸರಿ, ಇನ್ನೇನು ಮಾಡೋದು, ಹೊಲ್ಸ್ಕೊಡೋಣ ಅಂದ್ಬಿಟ್ಟು ಚಪ್ಪಲಿ ಅಂಗಡಿ ಹತ್ರ ಕರ್ಕೊಂಡು ಬಂದೆ. ಅಲ್ಲಿ ನೋಡಿದ್ರೆ ಚಪ್ಪಲಿ ಹೊಲಿಯೋ ಪುಣ್ಯಾತ್ಮನೇ ಇರಲಿಲ್ಲ. ಇನ್ನೇನು ಮಾಡೋದು, ನಾನೇ ನಮ್ಮ ಹುಡುಗಿ ಚಪ್ಪಲಿನ ಹೊಲ್ಕೊಟ್ಟೆ. ಅವತ್ತಿಂದ ನಮ್ಮ ಹುಡುಗಿಗೆ ನನ್ನ ಮೇಲೆ ಸಿಕ್ಕಾಬಟ್ಟೆ ಲವ್ ಆಯಿತು. ಅವತ್ತಿಂದ ಅವಳು ಕೇಳೋದು ಒಂದೇ ಪ್ರಶ್ನೆ,
ಭೀಮಿ, ನನ್ ಕೊರ್ಳಿಗ್ ಯಾವಾಗ್ ತಾಳಿ ಕಟ್ತ್ಯಾ? ಮತ್ತೆ? ನನ್ ಕೊರ್ಳಿಗ್ ಯಾವಾಗ್ ತಾಳಿ ಕಟ್ತ್ಯಾ? ಮತ್ತೆ ನನ್ ಕೊರ್ಳಿಗ್ ಯಾವಾಗ್ ತಾಳಿ ಕಟ್ತ್ಯಾ?
ನಮ್ಮ ಕಡೆಯಿಂದ ಒಂದೇ ಉತ್ತರ, ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಯಾಕಂದರೆ ನಾವು ಸಿಕ್ಕಾಬಟ್ಟೆ ಬ್ಯುಸಿ.
ಭೀಮೆ, ನೈಂಟಿ ಪ್ಲೀಸ್.
ಹಾಂ ಹಾಂ
ಭೀಮಿ. ಭೀಮಿ, ಎಷ್ಟು ಬಿಲ್ಲು?
ಮುನ್ನೂರಿಪ್ಪತ್ತೈದು. ನಮಗೆ ಅಭಿಮಾನಿಗಳು ಜಾಸ್ತಿ, ಯಾಕಂದರೆ ನಾವು ಕೆಲಸ ಮಾಡ್ತಾ ಇರೋದು.